6 ತಿಂಗಳಿಂದ ದುಡ್ಡು ಕೂಡಿಡ್ತಿದ್ದೆ, 12,000 ತಗೊಂಡು ಓಡೋಗಿದ್ದಾನೆ.
ಏನಾಯ್ತು ರಮೇಶಣ್ಣ, ತೊಂದರೆಯಲ್ಲಿದ್ದಂಗೆ ಕಾಣ್ತೀಯಾ?
ಅದೇ ಪಕ್ಕದೋಣಿ ಶರ್ಮಾ ಇಲ್ವಾ, ಕಮಿಟಿ ನಡೆಸ್ತಾರಲ್ಲಪ್ಪ, ನಾನು 12,000 ಜಮಾ ಮಾಡಿದ್ದೆ. 5 ದಿನ ಆಯ್ತು ಅವನ ಅಂಗಡಿ ತೆಗ್ದೇ ಇಲ್ಲ, ತಗೊಂಡು ಓಡೋಗಿರ್ಬೇಕು. ಸಣ್ಣ ಅಂಗಡಿ ನಂದು ನಷ್ಟನ ಹೇಗೆ ನಿಭಾಯಿಸ್ಬೇಕು?
ಹ್ಞೂ ಅಣ್ಣ, ನಾನು ಈ ಜಂಜಾಟಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೆ. 2 ವರ್ಷದ ಹಿಂದೆ 10,000 ಮುಳುಗೋಗಿತ್ತು. ಈಗ Bachatt App ನಲ್ಲಿ ಸೇವಿಂಗ್ ಮಾಡ್ತೀನಿ.
ಅದೇನು?
Bachatt App ಡೈಲಿ ಸೇವಿಂಗ್ಸ್ನ ಸೌಲಭ್ಯ ಕೊಡುತ್ತೆ. ಇದರಿಂದ ಡೈರೆಕ್ಟಾಗಿ ನೀನು ನಿನ್ನ UPIನಿಂದ ICICI Axis ಬ್ಯಾಂಕ್ನಲ್ಲಿ ಇವರ ಫಂಡ್ನಲ್ಲಿ ನೀನು ಸೇವಿಂಗ್ ಮಾಡ್ಬೋದು.
ಈ ಆ್ಯಪ್ ಗೀಪ್ ಎಲ್ಲ ನಂಗೆ ಗೊತ್ತಾಗೋದಿಲ್ಲ. ಈಗ ಇದಕ್ಕಿದ್ದಾಗೆ ದುಡ್ಡು ತೆಗಿಬೇಕು ಅಂತಂದ್ರೆ ಮತ್ತೆ ಗ್ಯಾರಂಟಿ ಏನು?
Bachatt App ನಲ್ಲಿ KYC ಮಾಡಿ ನೀನು ಮೂರೇ ಸ್ಟೆಪ್ಪಲ್ಲಿ ನಿನ್ನ ಸೇವಿಂಗ್ಸ್ನ ಶುರು ಮಾಡ್ಬೋದು. ದುಡ್ಡು ನಿನ್ನ ಬ್ಯಾಂಕ್ ಅಕೌಂಟಿಂದ ನೇರವಾಗಿ ICICI ಮತ್ತು ಆಕ್ಸಿಸ್ ಬ್ಯಾಂಕ್ನ ಫಂಡ್ನಲ್ಲಿ ಸೇರ್ಪಡೆ ಆಗುತ್ತೆ. ಹಂತ ಹಂತವಾಗಿ SMS ಮುಖಾಂತರ ಎಲ್ಲ ಮಾಹಿತಿ ಕೂಡ ಬರುತ್ತದೆ. Bachatt App ನಲ್ಲಿ ಯಾವುದೇ ಲಾಕ್-ಇನ್ ಇಲ್ಲ. ನಿಮ್ಗೆ ಯಾವಾಗ ದುಡ್ಡು ಬೇಕೋ ನೀವು ಅವಾಗ ದುಡ್ಡು ತೆಗಿಬಹುದು. FD ಅಷ್ಟೇ, ನಿಮಗೆ ಡೈಲಿ ಬಡ್ಡಿ ಕೂಡ ಸಿಗ್ತದೆ.
ಮತ್ತೆ ಎಷ್ಟು ಉಳಿಸ್ಬೋದು ನಾನು ಡೈಲಿ?
ನಿನ್ನ ಹತ್ರ ಎಷ್ಟು ಬಜೆಟ್ ಇದೆಯೋ ಅಲ್ಲಿಂದನೇ ಶುರು ಮಾಡು. 51, 100, 200. ನಾನಂತೂ 300 ರೂಪಾಯಿಂದ ಶುರು ಮಾಡಿದ್ದೆ. SIP ಹೆಚ್ಚು ಕಡಿಮೆ ಆಗೋದೇ ಇಲ್ಲ, ಅದು ಸುಲಭವಾಗಿ ಆಗುತ್ತೆ. ಏನು ವಿಶೇಷ ರಮೇಶಣ್ಣ, ಬೆಳಗ್ಗೆ ಬೆಳಗ್ಗೆ ಎಷ್ಟೊಂದು ಖುಷಿ?
ಮತ್ತೆ 2 ವಾರದಿಂದ ₹350 ಸೇವ್ ಮಾಡ್ತಿದ್ದೆ ಈ ಬಚತ್ ಆ್ಯಪಲ್ಲಿ. 2 ವಾರದಲ್ಲಿ 4,500 ಲಾಭ ಆಯಿತು ಒಂದೇ ಸಲ.
Bachatt App ಡೌನ್ಲೋಡ್ ಮಾಡಿ ಆರಾಮಾಗಿ ಫ್ಯೂಚರ್ನ ಸೆಕ್ಯೂರ್ ಮಾಡ್ಕೊಳ್ಳಿ.